ನಾವು ಭಿಕ್ಷುಕರು ಎಮಗೆ ರಾಜಗೃಹಾವಲಂಬನವೇಕೆ? ಶೈಲವನಾವಳಿಗಳಲ್ಲಿ ವರನದೀ ತೀರದಲ್ಲಿ ವಾಸಿಪೆವು. ಭಾವಿತ ಪ್ರಾರಬ್ಧ ಕರ್ಮ ಫಲಾವಳಿಯನುಪಭೋಗಿಸುತ್ತ ವಾಸಿಪೆವು. ದೇಹಾವಸಾನವ ನೀಕ್ಷಿಸುತ್ತಿಹೆವೆಂದನ ಪಾರ್ಥ. ನಾವು ಭಿಕ್ಷುಕರೇ ಎಮಗೆ ರಾಜಗೃಹಾವಲಂಬನವು. ಶೈಲವನಾವಳಿಗಳಲ್ಲಿ ವರನದೀ ತೀರದಲ್ಲಿ ಏಕೆ ವಾಸಿಪೆವು? ಭಾವಿತ ಪ್ರಾರಬ್ಧ ಕರ್ಮ ಫಲಾವಳಿಯನುಪಭೋಗಿಸುತ್ತ ವಾಸಿಪೆವು. ದೇಹಾವಸಾನವ ನೀಕ್ಷಿಸುತ್ತಿಹೆವು ಎಂದನಾ ಪಾರ್ಥ.
ಆ ಯಾವಾಗ ಬಲರಾಮ ಆಹ್ವಾನ ಕೊಡ್ತಾನೆ, ತಾವು ಬರಬೇಕು ನಮ್ಮ ಅರಮನೆಗೆ ಅಂದಿದ್ದಕ್ಕೆ ಅರ್ಜುನ ತಿರುಗಿಸಿ ಒಳ್ಳೆ ಉತ್ತರವನ್ನು ಕೊಡ್ತಾ ಇದ್ದಾನೆ. ನಾವು ಭಿಕ್ಷುಕರು, ಯಮಗೆ ನಾ ರಾಜಗೃಹ ಅವಲಂಬನ ಬೇಕೆ. ನಾವು ಭಿಕ್ಷುಕರು, ನಮಗೆ ಯಾತಕ್ಕೆ ಬೇಕು ಅರಮನೆ ಆಶ್ರಯ? ರಾಜಗೃಹ ಅಂದ್ರೆ ಅರಮನೆ, ಅರಮನೆ ಆಶ್ರಯ ಯಾಕೆ ಬೇಕು? ಬೆಟ್ಟ ಗುಡ್ಡ ಕಾಡು ಮೇಡುಗಳಲ್ಲಿ ಪ್ರದೇಶಗಳಲ್ಲಿ ನಾವು ವಾಸ ಮಾಡುವಂಥವರು, ಪವಿತ್ರವಾದ ನದೀ ತೀರಗಳಲ್ಲಿ ವಾಸ ಮಾಡುವಂಥವರು ನಾವು ವರನದೀ ತೀರದಲ್ಲಿ ವಾಸಿಪೆವು. ಭಾವಿತ ಪ್ರಾರಬ್ಧ ಕರ್ಮ ಫಲಾವಳಿಯನ್ನು ಉಪಭೋಗಿಸುತ್ತ, ಪೂರ್ವ ಜನ್ಮದಲ್ಲಿ ಮಾಡಿದ್ದಂತಹ, ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ್ದಂತಹ ಪಾಪಕರ್ಮಗಳನ್ನ ಅಥವಾ ಕರ್ಮಗಳನ್ನು, ಆ ಕರ್ಮಗಳಿಂದ ಉಂಟಾಗುವಂತಹ ಸುಖ ದುಃಖಗಳನ್ನು ನಾವು ಅನುಭವಿಸುತ್ತಾ, ಪ್ರಾರಬ್ಧ ಕರ್ಮ ಫಲ ಅಂದರೆ ಅಲ್ಲಿ ಪುಣ್ಯವೂ ಉಂಟು ಪಾಪವೂ ಉಂಟು, ಸುಖ ದುಃಖ ಎರಡೂ ಉಂಟು. ಹೇಗೆ ನಾವು ಜನ್ಮ ಜನ್ಮಾಂತರಗಳಲ್ಲಿ ಮಾಡಿರುವಂತಹ ಪ್ರಾರಬ್ಧ ಕರ್ಮಗಳನ್ನು, ಕರ್ಮಗಳಿಗೆ ಅನುಸಾರವಾಗಿ ಸುಖ ದುಃಖಗಳನ್ನು ನಾವು ಅನುಭವಿಸುತ್ತಾ ಇಲ್ಲಿ ದೇಹದ ಅವಸಾನವನ್ನು ಇಲ್ಲಿ ನಿರೀಕ್ಷಿಸ್ತಾ ಇದ್ದೇವೆ ನಿರೀಕ್ಷಿಸ್ತಾ ಇದ್ದೀವಿ. ಹಾಗಾಗಿ ನಮಗೆ ಯಾತಕ್ಕೆ ಬೇಕು ಈ ಅರಮನೆ ಆಶ್ರಯ ಅಂತ ಹೇಳಿ ಪಾರ್ಥ ತಿರುಗಿಸಿ ಹೇಳ್ತಾ ಇದ್ದಾನೆ.
ಅಹುದು ನೀವೇ ಕಾಂತ ಭವನದೊಳಿಹುದು. ಚಾತುರ್ಮಾಸವಿದು ಸನ್ನಿಹಿತವಾಯ್ತು. ಅದನೂಕಿ ಬಿಜಯಂಗೈವುದಿಚ್ಛೆಯಲಿ ವಿಹಿತ ಚರಿತರು ನೀವಲ ನಿರ್ವಹಿಸುವೆನು ಶುಶ್ರೂಷೆಯನು ಕಿಂಗಹನ ಮಾಡದಿರಿ ಎಂದು ತಂದನು ಯತಿಯ ನರಮನೆಗೆ.
ಯಾವಾಗ ಅರ್ಜುನ ನಾವ್ಯಾತಕ್ಕೆ ಬರಬೇಕು, ನಾವು ಭಿಕ್ಷುಕರು ಅಂತ ಹೇಳಿದ್ದಕ್ಕೆ ಬಲರಾಮ ಉತ್ತರಿಸ್ತಾ ಇದ್ದಾನೆ. ಅಹುದು ನೀವು ಏಕಾಂತ ಭವನದೊಳಿಹುದು, ನೀವು ಏಕಾಂತವಾದಂತಹ ಭವನದಲ್ಲೇ ಇರಿ, ನಿಮ್ಮ ಏಕಾಂತಕ್ಕೆ ಏನೂ ಕೂಡ ಭಂಗ ಆಗೋದಿಲ್ಲ. ಸದಾಕಾಲ ತಾವು ಸಮಾಧಿ ಸ್ಥಿತಿಯಲ್ಲಿ ತಾವು ತಮ್ಮ ಜೀವನವನ್ನು ಸವೆಸಬಹುದು, ದಿನಗಳನ್ನು ಕಳೆಯಬಹುದು. ಅಂಥದ್ರೂ ಇದು ಚಾತುರ್ಮಾಸದ ಕಾಲ, ತಾವು ಸದಾಕಾಲ ಅಷ್ಟಾಂಗ ಯೋಗದಲ್ಲಿ ತಾವು ಜೀವನವನ್ನು ಕಳೆಯಬಹುದು ಅಂಥೇಳಿ ಚಾತುರ್ಮಾಸವಾಗಿರೋದ್ರಿಂದ ಇದು ತಾವು ನಮ್ಮ ಅರಮನೆಗೆ ಬಂದು ಅಲ್ಲಿ ತಮ್ಮ ಚಾತುರ್ಮಾಸವನ್ನು ಪೂರ್ಣಗೊಳಿಸಬೇಕು ಅಂಥೇಳಿ ಅವನು ಬಲರಾಮ ಕೇಳ್ಕೊಳ್ತಾನೆ. ಮುಂದುವರೆದು ವಿಹಿತ ಚರಿತರು ನೀವಲ, ವಿಹಿತ ಚರಿತರು ಅಂದರೆ ಪಾವನ ಮೂರ್ತಿಗಳು, ಪಾವನ ಚಾರಿತ್ರ್ಯವನ್ನು ಹೊಂದಿರುವಂಥವರು ತಾವು, ತಾವು ಬರಲೇಬೇಕು ನಮ್ಮ ಮನೆಗೆ ಅಂತ ಹೇಳಿ ಬಹಳ ಒತ್ತಾಯವಾಗಿ ಅವನು ಹೇಳ್ತಾನೆ. ಅದಕ್ಕೆ ಅವನು ಮುಂದುವರೆದು ನೀವು ನಿರ್ವಹಿಸುವೆನು ಶುಶ್ರೂಷೆಯನು, ನಿಮಗೆ ಎಷ್ಟು ಶ ಉತ್ತಮವಾದಂಥ ಶುಶ್ರೂಷೆಯನ್ನು ಶುಶ್ರೂಷೆ ನಾವು ಕೊಡ್ತೀವಿ ಅಂದರೆ ನೀವು ಬಹಳ ಅದರಿಂದ ನೆಮ್ಮದಿಯಾಗಿ ಚಾತುರ್ಮಾಸವನ್ನು ಕಳೆಯಬಹುದು, ನೀವು ಯೋಚನೆ ಮಾಡಬೇಡಿ. ಕಿಂಗಹನ ಮಾಡದಿರಿ. ಕಿಂಗಹನ ಅಂತಂದರೆ ಏನು ಮಹಾವಿಚಾರ ಇದಲ್ಲ, ಯಾಕೆ ಅಷ್ಟೊಂದು ಯೋಚನೆಯನ್ನು ಮಾಡ್ತಾ ಇದ್ದೀರಾ, ತಾವು ಬರಲೇಬೇಕು ನಮ್ಮ ಅರಮನೆಗೆ ಅಂಥೇಳಿ ಯತಿಯನ್ನು, ಅರ್ಜುನ ಯತಿಯನ್ನು ಬಲವಂತವಾಗಿ ಅವನು ಬಲರಾಮ ಅರಮನೆಗೆ ಕರೆತರ್ತಾ ಇದ್ದಾನೆ.